Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಕಷಾಯ, ಗಂಟ್ಲು ಕಿರಿಕಿರಿ, ಕೆಮ್ಮು, ಕಫ, ಇದಕ್ಕೆ ರಾಮಬಾಣ ಈ mane maddu. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮನೇಲಿರೋ ಅಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಈ ಚಳಿಗಾಲಕ್ಕಂತೂ ತುಂಬ ಏಳು ಮಾಡಿಸಿದಂಥ ಮದ್ದು. ಯಾರೆಲ್ಲ ನನ್ನ ಚಾನಲ್ ಆಗಿ ನೋಡ್ತಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದಂತೂ ಮರಿಬೇಡಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥ ಮೆಣಸು ಒಂದು ಐದು ಕಾಳು ಮೆಣಸನ್ನು ತಗೊಂಡಿದ್ದೀನಿ, ಒಂದು ಎರಡು ಲವಂಗ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಇಂಚ ಇಂಚಷ್ಟು ಶುಂಠಿ, ಕಪ್ಪು ತುಳಸಿ ಒಂದು ಎರಡು ದಳದಷ್ಟು ಕಪ್ಪು ತುಳಸಿ, ಮತ್ತು ಪುದೀನ ಒಂದು ದಳ ತಗೊಳ್ಳೋಣ. ನಂತರ ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸನ್ನ ಕುದಿಬೇಕಾದ್ರೆ ಹಾಕ್ತೀನಿ. ನಂತರ ಒಂದು ಕುಟ್ಟಾಣಿಯಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸು ಶುಂಠಿ ಮತ್ತು ಮೆಣಸು, ಜೀರಿಗೆ, ಲವಂಗ, ತುಳಸಿ ಮತ್ತು ಪುದೀನ ಎಲ್ಲದನ್ನು ಹಾಕಿ ಸ್ವಲ್ಪ ಕುಟ್ಕೊಳ್ಳೋಣ. ಕುಟ್ಕೊಂಡ್ರೆ ರಸ ಚೆನ್ನಾಗಿ ಬಿಡುತ್ತೆ ಅಂತ ನೀವು ಕುದಿಯೋಕ್ಕೆ ಹಾಗೇ ಹಾಕ್ಬೋದು, ಬಟ್ ರಸ ತುಂಬ ಬಿಡಲ್ಲ ನೋಡಿ. ಈ ಥರ ಸ್ವಲ್ಪ ಕುಟ್ಕೊಂಡ್ರೆ ಸಾಕು. ಅದು ಈ ವೆದರ್ಗಂತೂ ತುಂಬ ಏಳು ಮಾಡಿಸಿದಂಥ mane maddu ಇದು. ಎಲ್ಲಾದರೂ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಕುಡಿಬೋದು. ದಿನಕ್ಕೆ ಎರಡು ಬಾರಿ ಈ ಥರ ಕುಡಿದ್ರೆ ತುಂಬಾ ರಿಲೀಫ್ ಅನಿಸುತ್ತೆ. ನಂತರ ಸ್ಟವ್ ಮೇಲೆ ಒಂದು ಪ್ಯಾನನ್ನು ಇಡಿ, ಟೀ ಪ್ಯಾನನ್ನು ಇಡಿ. ನಂತರ ಸ್ಟವ್ ಹಚ್ಚಿ ಒಂದು ಲೋಟ ನೀರು, ದೊಡ್ಡ ಲೋಟ ನೀರು ಹಾಕ್ತಾಯಿದ್ದೀನಿ. ಯಾವ ಥರ ಅಂದರೆ ಒಂದು ಲೋಟ ನೀರು ಅರ್ಧ ಲೀ ಲೋಟ ನೀರು ಆಗೋ ತನಕ ಚೆನ್ನಾಗಿ ಕುದಿಸ್ಬೇಕು ಇದನ್ನು. ನೀವು ಬೇಕಿದ್ದರೆ ಹಾಲಲ್ಲೂ ಮಾಡ್ಕೋಬೋದು, ಬಟ್ ಹಾಲಿಗಿಂತ ನೀರಲ್ಲಿ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಮಕ್ಳಿಗೆ ಮಾಡ್ಕೊಡೋದಾದರೆ ಹಾಲಲ್ಲಿ ಹಾಕಿ ಮಾಡಿಕೊಡಿ. ನಂತರ ಕುಟ್ಟಿಟ್ಕೊಂಡ್ರ ಅಂತ ಮಸಾಲೆ ಪದಾರ್ಥಗಳೆಲ್ಲ ಹಾಕಿ ಇದಕ್ಕೆ ಚಿಟಿಕೆ ಅರ್ಶಿನ ಪುಡಿ ಹಾಕಿ, ನಾನು ಹೇಳಿದ್ನಲ್ಲ ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸ್ನ ಯು ಹಾಕ್ತೀನಿ ಅಂತ, ಚಿಟಿಕೆ ಅರ್ಶಿನ ಪುಡಿ. ನಂತರ ಆರ್ಗ್ಯಾನಿಕ್ ಬೆಲ್ಲದ ಪೌಡರನ್ನು ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಜೇನ ಹನಿಯನ್ನು ಯೂಸ್ ಮಾಡ್ಕೋಬೋದು ಇದಕ್ಕೆ, ಇಲ್ಲ ಅಂದರೆ ಹಾಗೆ ಕುಡಿತೀನಿ ಅಂದ್ರೂ ಕುಡಿಬೋದು. ನಂತರ ಸ್ಟವನ್ನು ಆಫ್ ಮಾಡಿ ಅದಕ್ಕೆ ಸ್ವಲ್ಪ ನಿಂಬೆ ರಸನ ಹಾಕೊಂಬಿಟ್ರೆ ಬಿಸಿ ಬಿಸಿಯಾದ ಆರೋಗ್ಯಕ್ಕೆ ಒಳ್ಳೆಯದಾದಂಥ ಕಷಾಯ ರೆಡಿ ಆಯಿತು. ನಾನು ಹೇಳಿದ್ನಲ್ಲ, ಈ ವೆದರ್ಗೆ ಗಂಟ್ಲು ಕಿರಿಕಿರಿಗೆ ಕಫ ಕೆಮ್ಮು ಇದ್ದರೆ ಬೇಗನೆ ರಿಲೀಫ್ ಆಗುತ್ತೆ. ಹೇಳಿದ್ನಲ್ಲ, ಮಕ್ಕಳು ದೊಡ್ಡವರು ಎಲ್ಲ ಮಾಡ್ಕೊಂಡು ಕುಡಿಬೋದು. ವಾರದಲ್ಲಿ ಮೂರು ದಿನ ಈ ಥರ ಮಾಡ್ಕೊಂಡು ಕುಡಿದ್ರೆ ಬೇಗ ಕೆಮ್ಮು ಕಫ ಎಲ್ಲ ರಿಲೀಫ್ ಆಗುತ್ತೆ. ಯಾರಿಗೆಲ್ಲ ಈ ಕಷಾಯದ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಯಾಕೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye, thanks for watching.